ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದಲ್ಲಿ ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಗಳು ಆಯೋಜಿಸಿದ್ದ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ದಶಮಾನೋತ್ಸವ 110ನೆಯ ಜಯಂತಿ ಕಾರ್ಯಕ್ರಮವನ್ನು ಪಟ್ಟಣದ ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವೇದಿಕೆಯ ಕಾರ್ಯಕ್ರಮಕ್ಕೆ ಮುನ್ನ ಹಲವು ಕಲಾ ತಂಡಗಳು ಭಾಗಿಯಾಗಿ ಬೆಳ್ಳಿ ರಥದಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ರಾಜೇಂದ್ರ ಶ್ರೀಗಳ ಭಾವಚಿತ್ರವಿಟ್ಟು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಈ ವೇಳೆ ಜೆಎಸ್ಎಸ್ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕರಾದ ಎ ಆರ್. ಕೃಷ್ಣಮೂರ್ತಿ, ಸಾಲೂರು ಮಠದ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿ, ಮಾಜಿ ಶಾಸಕಿ ಪರಿಮಳ ನಾಗಪ್ಪ, ಬಿಜೆಪಿ ಮುಖಂಡರಾದ ನಿಶಾಂತ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೋಟೇಶ್, ಚಾಮುಲ್ ಅಧ್ಯಕ್ಷ ನಂಜುಂಡಸ್ವಾಮಿ ಇನ್ನಿತರರು ಹಾಜರಿದ್ದರು.
ಹಸಿವನ್ನ ತಣಿಸ್ತಾರಲ್ಲ, ಅವರು ಹಾಕಿರುವಂತಹ ಸಂಸ್ಥೆ ಇದೆಯಲ್ಲ, ಆ ಸಂಸ್ಥೆಗೆ ನಾವೆಲ್ಲರೂ ಕೂಡ ಎಷ್ಟು ಋಣಿಗಳಾಗಿದ್ರು ಕೂಡ ಸಾಲಲ್ಲ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಳೇಬೇಕು. ಶತಮಾನಕ್ಕೊಬ್ಬ ಪುರುಷರನ್ನ ನಾವು ಆದಿ ಅನಾದಿ ಕಾಲದಿಂದ ಕೂಡ ನಾವು ನೋಡ್ತಾ ಇದ್ದೇವೆ. ದೇವಾನು ದೇವತೆಗಳಿದ್ದಂಥದ್ದನ್ನು ಕೂಡ ನಾವು ನೋಡಿದ್ದೇವೆ. ಯೇಸು ಕ್ರಿಸ್ತನನ್ನ ನೋಡಿದ್ದೇವೆ, ಮಹಮ್ಮದ್ ಪೈಗಂಬರನ್ನ ನೋಡಿದ್ದೇವೆ, ಗೌತಮ ಬುದ್ಧನನ್ನ ನೋಡಿದ್ದೇವೆ, ಮಹಾವೀರ್ ಜೈನನನ್ನು ನೋಡಿದ್ದೇವೆ. ಹೀಗೆ ಶತಮಾನಕ್ಕೊಬ್ಬ ಪುರುಷರನ್ನ ನಮ್ಮ ಪ್ರತಿಯೊಂದು ಶತಮಾನದಲ್ಲೂ ಕೂಡ ಆಯಾ ಕಾಲಕ್ಕೆ ಒಬ್ಬೊಬ್ಬ ಪುರುಷರನ್ನ ನಾವು ಕಂಡ್ಕೊಂಡು ಬರ್ತಾ ಇದ್ದೇವೆ. ಆದರೆ 12ನೇ ಶತಮಾನದಲ್ಲಿ ಚೆಲ್ಲಿದಂತಹ ಬೆಳಕು ಬಸವಣ್ಣನವರ ಒಂದು ಅಲ್ಲಮ ಬ್ರಹ್ಮಗಳ ಹಾದಿಯಾಗಿ ಒಂದು ಶರಣ ಪರಂಪರೆಯ ಬಗ್ಗೆ ನಮ್ಮ ಶಂಕರ ದೇವನವರು ಮಾತನಾಡ್ತಾ ಅನೇಕ ವಚನಗಳನ್ನ ಉಲ್ಲೇಖ ಮಾಡಿದಂತಹದ್ದು, ಈ ನಾಡನ್ನ ಬೆಳಕಿನತ್ತ ಕೊಂಡೊಯ್ದಂಥದ್ದು, ಕಲ್ಯಾಣದ ಕ್ರಾಂತಿ ಆದಂತಹದ್ದು, ಎಲ್ಲರಲ್ಲೂ ಸಮಾನತೆಯನ್ನು ತಂದಂಥದ್ದು ಅಂತ ಹೇಳಿದ್ರೆ ಅದು 12ನೇ ಶತಮಾನ ಅನ್ನುವಂಥದ್ದನ್ನ ನಾವು ನೀವೆಲ್ಲರೂ ಕೂಡ ಸ್ಮರಿಸ್ಕೊಳ್ಬೇಕಾದಂತಹದ್ದು. ಅದೇ ಪರಂಪರೆಗೆ 14, 15ನೇ ಶತಮಾನದಲ್ಲಿ ಈ ಭಾಗಕ್ಕೆ ಬೆಳಕನ್ನ ಚೆಲ್ಲಕ್ಕೆ ಬಂದಂತಹವರು ಮಲೆ ಮಹದೇಶ್ವರರು. ಆ ಮಲೆ ಮಹದೇಶ್ವರರ ತಪ್ಪಲಲ್ಲಿ ನಾವು ನೀವೆಲ್ಲರೂ ಕೂಡ ಇರುವಂತಹದ್ದು. ಅದರ ಜೊತೆಗೆ 16ನೇ ಶತಮಾನ ಗೋಸಲ ಯಡಿಯೂರಿನ ಸಿದ್ಧಲಿಂಗೇಶ್ವರನನ್ನು ನೋಡ್ಬೋದು. ಅದಾದ ನಂತರದಲ್ಲಿ ಮತ್ತೆ ಈ ಭಾಗಕ್ಕೆ ರಾಚಪ್ಪಾಜಿ ಸಿದ್ದಪ್ಪಾಜಿ ಅಂತಹ ಒಂದು ಶರಣ ಪರಂಪರೆಯನ್ನು ನಾವು ನೋಡಿದಂತಹದ್ದು, ಗುರುಮಲ್ಲೇಶ್ವರನ ನೋಡಿದಂತಹದ್ದು. ಈಗ ಅನೇಕ ದಾರ್ಶನಿಕರು, ಸಂತರು, ಶ್ರೇಷ್ಠರನ್ನ ನೋಡಿದಂತಹ, ಕಂಡಂತಹ ನಾಡು ಅಂತ ಹೇಳಿದ್ರೆ ಅದು ನಮ್ಮ ಕರ್ನಾಟಕ ಅನ್ನುವಂಥದ್ದು ನಾವು ನೀವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾದಂಥದ್ದು ಈ ನಾಡಿನಲ್ಲಿ. ಅದರ ಜೊತೆಗೆ 19ನೇ ಶತಮಾನವನ್ನ ನಾವು ಯಾರು ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ 19, 20ನೇ ಶತಮಾನದಲ್ಲಿ ಒಂದು ಶಿಕ್ಷಣದ ಕ್ರಾಂತಿಯೇ ಆಗತ್ತೆ. ಆ ಶಿಕ್ಷಣದ ಕ್ರಾಂತಿಗೆ ಅಡಿಗಲ್ಲನ್ನೇ ಹಾಕಿದವರು ಒಬ್ಬ ಶ್ರೇಷ್ಠ ದಾರ್ಶನಿಕ ಪುರುಷರು, ಒಬ್ಬ ಶ್ರೇಷ್ಠ ಸಂತರು, ಸನ್ಯಾಸಿಗಳು ಅಂತ ಹೇಳಿದ್ರೆ ಅದು ನಮ್ಮ ರಾಜೇಂದ್ರ ಮಹಾಸ್ವಾಮಿಗಳು ಅನ್ನುವಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೇಬೇಕು. 1916 ಅವರ ಜನ್ಮವಾದಂತಹ ವರ್ಷ. ಆ ವರ್ಷದಲ್ಲಿ ನಮ್ಮ ದೇಶದ ಸಾಕ್ಷರತೆಯ ಪ್ರಮಾಣ ಎಷ್ಟಿತ್ತು ಅಂತ ಹೇಳಿದ್ರೆ 15-16% ಇದ್ದಂತಹದ್ದು. ನಮ್ಮ ದೇಶದಲ್ಲಿದ್ದಂತಹ ಸಾಕ್ಷರತೆ ಒಂದು ಊರಿನಲ್ಲಿ 100 ಜನ ಇದ್ರೆ ಅದರಲ್ಲಿ ಒಂದು 14-15 ಜನ ವಿದ್ಯಾವಂತರಿರ್ತಿದ್ರಂತೆ, ಇನ್ನೆಲ್ಲ ಅವಿದ್ಯಾವಂತರಿರ್ತಿದ್ದಂತೆ. ಅವತ್ತು 1916ರಲ್ಲಿ ಅವರ ದೂರದೃಷ್ಟಿಯ ಒಂದು ಫಲ ಅವತ್ತು ಹಾಕಿದ್ರಲ್ಲ, ಒಂದು ನಮ್ಮ ಶಿಕ್ಷಣ ಸಂಸ್ಥೆಗಳನ್ನ ತೆರಿಬೇಕು, ಈ ಬಡವ ಬಲ್ಲಿಗನೆನ್ನದೆ ಎಲ್ಲರೂ ಸಮಾನರು ಅನ್ನುವಂತಹ ಚಿಂತನೆಗಳ ಇಟ್ಟುಕೊಂಡು ಒಳ್ಳೆಯ ಸಂಸ್ಕಾರಯುತವಾದಂತಹ ಒಂದು ಶಿಕ್ಷಣ ಶಿಕ್ಷಬೇಕು, ಒಂದು ಸದೃಢ ಪ್ರಜೆಗಳನ್ನ ನಿರ್ಮಾಣ ಮಾಡಲಿಕ್ಕೆ ಒಂದು ಹಾಕಿದಂತಹ ಸಂಸ್ಥೆ ಯಾವ್ದಪ್ಪ ಅಂತ ಹೇಳಿದ್ರೆ ಅವತ್ತು ಜೆಎಸ್ಎಸ್ ಶಿಕ್ಷಣ ಸಂಸ್ಥೆ ಅನ್ನುವಂತಹದ್ದನ್ನ. ಸಾಮಾನ್ಯಗಳಿಲ್ಲ ಅಂತ ಹೇಳಿದ್ರೆ ಸರ್ಕಾರ ಮಾಡುವಷ್ಟು ಕೆಲಸವನ್ನ ಯಾರು ಮಾಡ್ತಾ ಇದೆ ಅಂತ ಹೇಳಿದ್ರೆ ಅವತ್ತನೇ 1916-17 ಸುತ್ತೂರು ಸಿದ್ಧಗಂಗಾ ಮಠದಂತಹ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳು ಶಾಲೆಗಳನ್ನು ತರದಂತಹ ಕೆಲಸ, ಅದು ಮಠಮಾನ್ಯಗಳ ಕೊಡುಗೆ ಅನ್ನುವಂಥದ್ದು ಅಪಾರವಾಗಿದೆ ಈ ನಾಡಿಗೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಬೇಕಾದಂತಹದ್ದು. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ಸಂಸ್ಕಾರವಂತರ ಆಗ್ತಿದೀವಿ, ಒಂದು ಒಳ್ಳೆಯ ಭವಿಷ್ಯವನ್ನ ಕಟ್ಕೊಳ್ತಿದೀವಿ, ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗ್ತಿದೀವಿ ಅಂತ ಹೇಳಿದ್ರೆ ಅದು ನಮ್ಮ ಗುರು ಹಿರಿಯರು ಹಾಕಿಕೊಟ್ಟಂತಹ ಆದಿ ಒಳ್ಳೆಯ ಸತ್ಯದ ಧರ್ಮದ ಮಾರ್ಗವನ್ನು ನಮ್ಗೆ ತೋರಿಸ್ಕೊಟ್ಟಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ರಾಜೇಂದ್ರ ಮಹಾಸ್ವಾಮಿಗಳಂತಹ ಅನೇಕ ಅವರ ಹಾದಿಯಲ್ಲಿ ಬೆಳೆದ ಬಂದಂತಹ ಶ್ರೀಗಳು ಇವತ್ತು ನಮಗೆ ಹಾಕಿಕೊಟ್ಟಂತ ಮಾರ್ಗ ಅನ್ನುವಂಥದ್ದು ನಾವು ತಿಳ್ಕೊಬೇಕಾದಂತಹದ್ದು. ಅದರ ಜೊತೆ ಜೊತೆಯಲ್ಲೇ ಇವತ್ತು ನೀವೆಲ್ಲರೂ ಕೂಡ ಶಂಕರ್ ದೇವನೂರವರ ಒಂದು ಉಪನ್ಯಾಸವನ್ನ ನಾವೆಲ್ಲರೂ ಕೂಡ ಕೇಳಿದ್ವಿ. ಇವತ್ತು ಬಹುಶಃ ಅವ್ರು ಯಾವತ್ತೂ ಕೂಡ ಹೆಚ್ಚು ಮಾತನಾಡೋರಲ್ಲ ಶಂಕರ್ ದೇವನೂರವರು, ಆದ್ರೆ ಒಂದು ವಿಷಯವನ್ನ ಕೊಟ್ಟು ಉಪನ್ಯಾಸ ಮಾಡಿ ಅಂತ ಹೇಳಿದ್ರೆ ಅವರು ದಿನಪೂರ್ತಿ ಮಾತನಾಡ್ತಾ ಇದ್ರು ಕೂಡ ಅದರಲ್ಲಿರುವಂತಹ ಒಂದು ಚರ್ವಿತ ಚರವಣ ಅನ್ನುವಂತಹ ರೀತಿ ಗಂಧವನ್ನ ಹೇಗೆ ನಾವು ಕೊರಡನ್ನ ತಗೊಂಡು ತೇಯ್ತಾ ಇದ್ರೆ ಸುಗಂಧದ ಪರಿಮಳ ನಮಗೆ ಬರ್ತಾ ಇರುತ್ತೆ, ಹಾಗೆ ಶಂಕರ ದೇವನೂರವರ ಒಂದು ಉಪನ್ಯಾಸ ಅವರು ಹೇಳ್ತಾ ಇದ್ರೆ ಅದರ ಸುಗಂಧದ ದ್ರವ್ಯ ನಮ್ಗೆ ಎಷ್ಟು ಆಹ್ಲಾದಿಸಿದ್ರು ಕೂಡ ಅದು ಮುಗಿಯುವುದಿಲ್ಲ. ಅಷ್ಟು ಒಂದು ವಿಷಯವನ್ನ ಅಂತರಾತ್ಮದ ಒಂದು ಜ್ಞಾನವನ್ನ ಅವ್ರು ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ಅವರೇ ಹೇಳಿದ್ರು, ಅದು ರಾಜೇಂದ್ರ ಶ್ರೀಗಳವರ ಒಂದು ಆಶೀರ್ವಾದ ಅನ್ನುವಂಥದ್ದನ್ನ ಅವರೇ ಹೇಳಿದ್ರು. ಮಕ್ಕಳೇ, ನಿಮ್ಮೆಲ್ಲರೂ ಕೂಡ ಒಬ್ರು ಪ್ರೇರಣಾದಾಯಕರು, ಒಂದು ಆದರ್ಶರು ಅಂತ ಹೇಳಿದ್ರೆ ಶಂಕರ ದೇವನೂರವರೊಬ್ಬರನ್ನ ಆದರ್ಶವಾಗಿ ತಗೊಂಡ್ರೆ ಇಲ್ಲಿರುವಂತಹ ಮಕ್ಕಳಲ್ಲಿ ಒಂದು 10 ಜನವನ್ನಾದ್ರೂ ಕೂಡ ಅವರಷ್ಟು ಅವರಿಗೆ ಅವರೇ ಸಾಟಿ, ಬೇರೆ ಯಾರು ಸಾಟಿ ಅಲ್ಲ. ಆದ್ರೆ ಅವರ ಒಂದು ಹಾದಿಯಲ್ಲಿ ಹೋದ್ರೆ ಗುರಿಯನ್ನು ಕೂಡ ಮುಟ್ಟಬಹುದು ಅನ್ನುವಂತಹ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವರು ಅಧ್ಯಯನ ಮಾಡಿದಂಥದ್ದು.
ಅಂದರೆ 1916ರಲ್ಲಿ ಅವ್ರು ಜನಿಸಿದ್ರು ಅಂತಕ್ಕಂಥದ್ದು. 1900 ಕರೆಕ್ಟ್ ಅಲ್ವಾ ಸರ್? ಆಗಸ್ಟ್ 29 ಜನಿಸಿ ಚಿಕ್ಕ ವಯಸ್ಸು ಅಂದರೆ 12ನೇ ವಯಸ್ಸಿನಲ್ಲಿ ಅವರು ಸುತ್ತೂರಿನ ಶ್ರೀ ವೀರಸಿಂಹಾಸನ ಮಠದ 23ನೆಯ ಪೀಠ ಅಧಿಕಾರಿಯಾಗಿ ದೀಕ್ಷೆಯನ್ನು ಸ್ವೀಕರಿಸುವ ಮುಖಾಂತರ ಅವರಿರುವವರೆಗೂ ಕೂಡ ಈ ಒಂದು ಶ್ರೀಮಠದ ಅದರಲ್ಲೂ ಕೂಡ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಬಡ ರೈತಾಪಿ ಮಕ್ಕಳಿಗೆ, ಕೂಲಿ ಕಾರ್ಮಿಕರಿಗೆ, ಕೃಷಿ ಕಾರ್ಮಿಕರಿಗೆ, ಎಲ್ಲ ಧರ್ಮದ ಎಲ್ಲ ವರ್ಗದ ಜನರಿಗೆ ಅನ್ವಯಿಸುವಂಥ ರೀತಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಶಾಲಾ ಅನ್ನು ತೆರೆಯುವ ಮುಖಾಂತರ ಇವತ್ತು ವಿದ್ಯಾದಾನವನ್ನು ಮಾಡಿ ವಿದ್ಯಾರ್ಜನೆ ಪಡೆದು ಇವತ್ತು ಹೊರಹೊಮ್ಮಿರ್ತಕ್ಕಂಥ ಅನೇಕರು ಇವತ್ತು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸ್ವಾವಲಂಬಿಯ ಬದುಕನ್ನು ಬದುಕ್ತಾ ಇದ್ದಾರೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಬಂಧುಗಳೇ, ಅನೇಕರು ಶಾಲಾ ಕಾಲೇಜುಗಳು ತೆರೀತಕ್ಕಂಥದ್ದು ಒಂದು ಕಮರ್ಷಿಯಲ್ ಮೈಂಡ್ ಇಟ್ಕೊಂಡು ತೆರೀತಾರೆ. ಪಟ್ಟಣದನ್ನೇ ಅವರು ಗಮನದಲ್ಲಿಟ್ಕೊಂಡು ಶಾಲಾ ಕಾಲೇಜುಗಳನ್ನ ತೆರೆದಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಬಟ್ ಸುತ್ತೂರು ಶ್ರೀಮಠ ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಗೌರವಿಸಲೇಬೇಕು. ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ, ವಿಶೇಷವಾಗಿ ಮೈಸೂರು ವಿಭಾಗ ಅಂತ ಹೇಳಿದ್ರು ಕೂಡ ಹೊರ ರಾಜ್ಯದಲ್ಲೂ ಕೂಡ ನಾವು ನೋಡ್ತೇವೆ, ರಾಷ್ಟ್ರ ಮಟ್ಟದಲ್ಲೂ ಕೂಡ ನೋಡ್ತೇವೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇವತ್ತು JSS ಸಂಸ್ಥೆಯ ಮುಖಾಂತರ ಅನೇಕ ಶಿಕ್ಷಣ ಕಾಲೇಜುಗಳು ಇವತ್ತು ವ್ಯಾಪಕವಾಗಿ ಪ್ರಾರಂಭ ಆಗಿ ಇವತ್ತು ವಿದ್ಯಾರ್ಜನೆ ಮಾಡಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ವಿಶೇಷವಾಗಿ ನಾನು ಪೂಜ್ಯ ಸ್ವಾಮೀಜಿಯವ್ರ ಹತ್ರ ಮಾತನಾಡಿದ ಸಂದರ್ಭದಲ್ಲಿ, ನಾನು ಹಿಂದೆ ಎಚ್ ನಾಗಪ್ಪನವ್ರ ಜೊತೆಗೆ ನಾನು ಶಾಸಕನಾಗಿದ್ದ ಸಂದರ್ಭ 94ರಲ್ಲಿ ನಾನು ಮಹಾದೇವ ಪ್ರಸಾದ್ ಅವರು, ನಾಗಪ್ಪನವರು ನೋಯ್ಡಾಗೆ ಹೋಗಿದ್ವಿ. ಸುತ್ತೂರು ಶ್ರೀಗಳೇ ನಮ್ಮನ್ನು, ನೀವು ದೆಹಲಿಗೆ ಹೋದರೆ ನೋಯ್ಡಾಕ್ಕೆ ಹೋಗಿ ಬನ್ನಿ, ಒಂದು ನಮ್ಮ ಮಠದ ಶಿಕ್ಷಣ ಸಂಸ್ಥೆ ಇವತ್ತು ಅಲ್ಲಿ ಹೊರಹೊಮ್ತಾ ಇದೆ ಅಂತ ಹೇಳಿದಾಗ ನಾವು ಮೂರು ಜನರು ಕೂಡ ಭೇಟಿ ಕೊಟ್ವಿ. ಮೊನ್ನೆ MP Prakash Saheb ಜೊತೆಗಿದ್ದಾಗ ಒಂದು ಶ್ರೀಮಠವನ್ನು ಅಲ್ಲಿ ಪೀಠ ಒಂದು ಕಾರ್ಯಕ್ರಮದಲ್ಲಿ ಪೀಠಾಧಿಕಾರಿ.